ಬಬಲೇಶ್ವರ ತಾಲೂಕಿನ ಸಾಮಾಜಿಕ ಪರಿಶೋಧನೆಯ ತಾಲೂಕಿನ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆಲಮೇಲ ತಾಲೂಕಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಕಾರ್ಯ ಸ್ಥಗಿತಗೊಂಡಿರುವುದರಿಂದ ಸುಮಾರು 5ರಿಂದ 6 ಜನರಂತೆ ಬೇರೆ ಬೇರೆ ತಾಲೂಕಿನ ಕಾರ್ಯಕ್ರಮ ವ್ಯವಸ್ಥಾಪಕರನ್ನ ಯಾವುದೇ ಪರಿಸ್ಥಿತಿ ಒಳಗ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಒಂದು ಆರ್ಥಿಕ ವರ್ಷದ 2022-23ನೇ ಆರ್ಥಿಕ ವರ್ಷದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಆಯೋಗದಡಿ ಬಳಸಿರ್ತಕ್ಕಂಥ ಖರ್ಚು ವೆಚ್ಚಗಳು ಮತ್ತು ಆ ಒಂದು ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂಥ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಸಾಮಾಜಿಕ ಪರಿಶೋಧನೆ ಕಾರ್ಯವನ್ನು ಗ್ರಾಮ ಸಭೆ ಜರುಗಿಸುವುದರ ಮುಖಾಂತರ ಪೂರ್ಣಗೊಳಿಸಿ ಅದರ ಸಮಗ್ರವಾದಂಥ ಒಂದು ವರದಿಯನ್ನು ಮೇಲಾಧಿಕಾರಿಗಳಿಗೆ ಕಳಿಸಿಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಾದಂಥ ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ದಿನಾಂಕ 13/5/2024ರಿಂದ ಆಲಮೇಲ ತಾಲೂಕಿನ ಮತ್ತು ಇಡೀ ಜಿಲ್ಲೆಯ 60 ಗ್ರಾಮ ಪಂಚಾಯತಿಯಲ್ಲಿ ಸಾಮಾಜಿಕ ಪರಿಶೋಧನೆ ಕಾರ್ಯ ಕಾರಣಾಂತರದಿಂದ ಸ್ಥಗಿತಗೊಂಡಿದ್ದರಿಂದ ಅದನ್ನ ಈಗ ಸದ್ಯಕ್ಕೆ ಚುನಾವಣಾ ನೀತಿ ಸಂಹಿತೆಯ ಒಂದು ವ್ಯಾಪ್ತಿಗೆ ಒಳಪಟ್ಟು 7/5/2024ರಿಂದ ನೀವು ಸೋಷಿಯಲ್ ಆಡಿಟ್ ಪ್ರಕ್ರಿಯೆಯನ್ನು ಆರಂಭಿಸಿ ಮುಕ್ತಾಯಗೊಳಿಸಬೇಕು ಅಂತ ಹೇಳಿ ಚುನಾವಣೆ ಆಯೋಗ ನಿರ್ದೇಶನ ನೀಡಿದ್ರಿಂದ ನಾವು ಈ ಆಲಮೇಲ ತಾಲೂಕಿನ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ನಾವು ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಳ್ತಾ ಇದ್ದೀವಿ. ಅದಕ್ಕಿಂತ ಪೂರ್ವದಲ್ಲಿ ಬರೇ ಗ್ರಾಮ ಪಂಚಾಯತಿಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡಕ್ ಬಂದ್ವಿ, ಆಡಿಟ್ ಮಾಡಕ್ ಬಂದ್ವಿ ಅಂತ ಹೇಳಿ ಬಂದು PDO ನಾವು ಇಂಜಿನಿಯರ್ ಗೋಡೆ ಕುತ್ಕೊಂಡು ಆಡಿಟ್ ಮಾಡ್ಕೊಂಡು ಹೋಗುವಂಥದ್ದು ಆಡಿಟ್ ಆಗಿದೆ. ಈ ಆಡಿಟ್ ಯಾವ ತರನಾಗಿ ಮಾಡಬೇಕಪ್ಪ ಅಂತಂದ್ರೆ ಮುಂಚಿತವಾಗಿ ಆ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಎಲ್ಲ ಗೌರವಾನ್ವಿತ ನಮ್ಮೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತರು, ಮಹಿಳಾ ಒಕ್ಕೂಟ ಸದಸ್ಯರು, ಯೋಜನೆ ಫಲಾನುಭವಿಗಳು, ಇವನ್ನೆಲ್ಲರನ್ನು ಒಳಗೊಂಡಂತೆ ಪೂರ್ವಭಾವಿ ಸಭೆ ಮಾಡಿ ಸಾಮಾಜಿಕ ಪರಿಶೋಧನೆ ಅಂದ್ರೆ ಏನು, ಸಾಮಾಜಿಕ ಪರಿಶೋಧನೆನ ಯಾವ ಕಾರಣಕ್ಕಾಗಿ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾರ, ಆ ಪ್ರಕ್ರಿಯೆಗಳು ಏನು ಅನ್ನೋದ್ರ ಬಗ್ಗೆ ಏನೈತಿ ಅವರಿಗೆ ಮನವರಿಕೆ ಮಾಡಿ ಅದರ ಬಗ್ಗೆ ಸಮಗ್ರವಾದಂಥ ಒಂದು ಮಾಹಿತಿಯನ್ನು ನೀಡಿ ಗ್ರಾಮ ಪಂಚಾಯತಿಯಲ್ಲಿ ಏನು ಮಾಡಬೇಕಿರ್ತಕ್ಕಂಥ ನಾವು ಸಾಮಾಜಿಕ ಪರಿಶೋಧನೆ ಏನು ಪ್ರಕ್ರಿಯೆಗಳಿದಾವ ಅವುಗಳಿಗೆ ಅವನ್ನೆಲ್ಲ ರೀತಿಯನ್ನು ಸಹಕಾರ ಪಡ್ಕೊಂಡು ಆ ಒಂದು ಸಾಮಾಜಿಕ ಪರಿಶೋಧನೆಯ ಕಾರ್ಯವನ್ನು ಪೂರ್ಣಗೊಳಿಸಿ ಮೇಲಾಧಿಕಾರಿಗಳಿಗೆ ನಾವು ವರದಿಯನ್ನು ಕಳಿಸಿಕೊಡ್ಬೇಕಾಗುತ್ತೆ. ಇದು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಬಹುಶಃ ನಿಮ್ಗೆ ಆಡಿಟ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಲೆಕ್ಕ ಪರಿಶೋಧನೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ಕನ್ನಡ ಪದನೇ ಅದು ಒಂದು ಸ್ವಲ್ಪ ಇದು. ಆಡಿಟ್ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯಲ್ಲಿ ವಿವಿಧ ಯೋಜನೆಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅನುದಾನದ ವ್ಯಾಪ್ತಿಗೆ ಒಳಪಟ್ಟು ಅವುಗಳನ್ನ ವಾರ್ಷಿಕ ಎಷ್ಟು ಖರ್ಚಾಯಿತು, ಎಷ್ಟು ಜಮಾ ಆಯಿತು, ಖರ್ಚು ವೆಚ್ಚ ಜಮಾ ಅಂತ ಹೇಳ್ತಿ ಅವರು ಸರಿದೂಗಿಸುವಂತ ಒಂದು ಬೇರೆ ಬೇರೆ ವಿಧದ ಲೆಕ್ಕಪತ್ರ ಪರಿಶೋಧನೆಯನ್ನ ಮಾಡ್ತಾರೆ. ಆದರೆ ಅದು ನಾಲ್ಕು ಗೋಡೆ ಮಧ್ಯೆ ಏನೈತಿ ಅದು ಲೆಕ್ಕಪತ್ರ ತಪಾಸಣೆ ಆಗುತ್ತೆ. ಬಟ್ ಈ ಒಂದು ತಪಾಸಣೆ ಸಾರ್ವಜನಿಕರ ಮಧ್ಯದಲ್ಲಿ ಮಾಡುವಂಥ ಒಂದು ತಪಾಸಣೆ. ಅದಕ್ಕೆ ಇದಕ್ಕೆ ಸಾಮಾಜಿಕ ಪರಿಶೋಧನೆ ಅಂದರೆ ಸೋಷಿಯಲ್ ಆಡಿಟ್ ಅಂತ ಹೇಳಿ ಕರೀತಾರೆ. ಸೊ ಆ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಪಂಚಾಯತಿ ಬಂದೀವಿ. ನಮ್ಮ ಒಂದು ಏನೋ ಒಂದು ಕರೆಯ ಮೇರೆಗೆ ತಾವೆಲ್ಲರೂ ಇವತ್ತಿನ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದ್ರಿ. ನಾವು ಮಾಡುವಂಥದ್ದು ಮೊದಲನೇ ಪ್ರಕ್ರಿಯೆ ಏನು, ಪೂರ್ವಭಾವಿ ಸಭೆ ಆದ ನಂತರ ಈಗ ನಾವು ಮಾಡುವಂಥ ಆಡಿಟು ಈಗ ಸದ್ಯಕ್ಕೆ ಪ್ರಗತಿಯಲ್ಲಿ ಇರುವಂಥ ಕಾಮಗಾರಿಗೆ ಸಂಬಂಧಪಟ್ಟಿದ್ದಲ್ಲ ಮತ್ತು 23-24ನೇ ಸಾಲಿಗೆ ಸಂಬಂಧಪಟ್ಟಿದ್ದಲ್ಲ. ಕಳೆದ ಆರ್ಥಿಕ ವರ್ಷ ಅಂದ್ರೆ 22-23ನೇ ಆರ್ಥಿಕ ವರ್ಷ ಅಂದ್ರೆ ದಿನಾಂಕ 1-4-2022ರಿಂದ 31-3-2023ರ ಒಂದು ಅವಧಿಗೆ ಸಂಬಂಧಪಟ್ಟಂತ ಕಾಮಗಾರಿಗಳು ಎಷ್ಟು ಅನುಷ್ಠಾನ ಮಾಡೀರಿ, ಅವಕ್ಕೆ ಎಷ್ಟು ದುಡ್ಡನ್ನು ಖರ್ಚು ಮಾಡೀರಿ, ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳು ಜನರಿಗೆ ಉಪಯೋಗ ಆಗ್ತಾ ಇದ್ದಾವೋ ಅಥವಾ ಇಲ್ಲೋ, ಅಥವಾ ಯೋಜನೆ ಅನುಷ್ಠಾನದಲ್ಲಿ ಏನಾದರೂ ಲೋಪದೋಷಗಳು ಇದ್ದಾವೋ ಇಲ್ಲೋ, ಅಥವಾ ಏನಾದರೂ ಸಾರ್ವಜನಿಕರಿಗೆ ಯೋಜನೆಗೆ ಸಂಬಂಧಪಟ್ಟಂತ ಮಾಹಿತಿ ಮತ್ತು ಅರಿವಿನ ಕೊರತೆ ಇದೆ ಏನೋ, ಅಥವಾ ಏನಾದರೂ ಯಶೋಗಾಥೆ ಅಂದ್ರೆ ನರೇಗಾ ಯೋಜನೆಯಡಿ ಮತ್ತು 15ನೇ ಹಣಕಾಸು ಯೋಜನೆಯಡಿ ಜನರಿಗೆ ಬಹು ಉಪಯೋಗ ಆಗುವಂತ ಯಾವುದಾದ್ರೂ ಒಂದು ಒಳ್ಳೆಯ ಕಾಮಗಾರಿಯನ್ನ ಅನುಷ್ಠಾನ ಮಾಡಿದ್ರು. ಇಂಥ ಎಲ್ಲ ಬರೀ ನಾವು ಆಡಿಟ್ ಅಂತ ಹೇಳಿದ್ರೆ ತಪ್ಪನ್ನು ಕಂಡು ಹಿಡಿಯುವಂತ ಒಂದು ಆಡಿಟ್ ಅಲ್ಲ ಇದು. ತಪ್ಪುಗಳನ್ನ ಸರಿಪಡಿಸಿಕೊಂಡು ಭವಿಷ್ಯದಲ್ಲಿ ಅನುಷ್ಠಾನ ಆಗುವಂತ ಕಾಮಗಾರಿಗಳು ವೈಯಕ್ತಿಕ ಆಗಲಿ ಸಮುದಾಯದ ಕಾಮಗಾರಿಗಳಾಗಲಿ ಅವಕ್ಕೆ ಯಾವುದೇ ರೀತಿಯ ಅಡಚಣೆ ಆಗಬಾರ್ದು, ಯಾವುದೇ ರೀತಿಯ ಕುಂದುಕೊರತೆಗಳಿಂದ ಯೋಜನೆ ಅನುಷ್ಠಾನದಲ್ಲಿ ಏನು ವಿಳಂಬ ಆಗಬಾರ್ದು ಅನ್ನೋ ಕಾರಣದಿಂದ ಅಂಥವೇನಾದರೂ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ, ಕುಂದುಕೊರತೆಗಳು ಇದ್ದಂಥ ಪಕ್ಷದಲ್ಲಿ ಈ ಒಂದು ಸಾಮಾಜಿಕ ಪರಿಶೋಧನೆ ಒಂದು ವೇದಿಕೆಯನ್ನ ತಾವು ಪರಿಹಾರದ ವೇದಿಕೆಯನ್ನಾಗಿ ಮಾಡಿಕೊಂಡು ಏನೇ ಲೋಪದೋಷಗಳು, ನಿಮ್ಮ ಸಂದೇಹಗಳು, ನಿಮ್ಮದು ಆಕ್ಷೇಪಣೆಗಳು ದೂರ ಇದ್ದಂಥ ಪಕ್ಷದಲ್ಲಿ ಈ ಒಂದು ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆಗಳ ಮುಖಾಂತರ ನೀವು ಅವುಗಳನ್ನ ಬಗೆಹರಿಸಿಕೊಂಡು ಯೋಜನೆಗೆ ಪರಿಣಾಮಕಾರಿ ಒತ್ತಡ ವೇಗವನ್ನು ನೀಡೋದ್ರ ಜೊತೆಗೆ ಅಷ್ಟೇ ಯೋಜನೆಯ ಅನುಷ್ಠಾನದಲ್ಲಿ ಪಾರದರ್ಶಕತೆಯನ್ನ ಕಾಪಾಡಿಕೊಂಡು ಹೋಗಬೇಕು ಮತ್ತು ಜನರ ಏನು ಕುಂದುಕೊರತೆಗಳಿಗೆ ಅವುಗಳ ನಿವಾರಣೆ ಆಗುವಂತ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯ ಉತ್ತರದಾಯಿತ್ವ ಜವಾಬ್ದಾರಿಯನ್ನ ಖಚಿತಪಡಿಸುವಂತ ಒಂದು ಪ್ರಕ್ರಿಯೆ. ಅದಕ್ಕೆ ಏನಂತ ನಾವು ಇದನ್ನ ಸಾಮಾಜಿಕ ಪರಿಶೋಧನೆ ಅಂತ ಹೇಳ್ತೀವಿ. ಈಗ ನಿಮ್ಮ ಊರಾಗ ಒಂದು ಯಾವುದೋ ಒಂದು ಮೂಲೆಯ ವ್ಯಾಪ್ತಿ, ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಾಮಗಾರಿ ಯಾವುದೋ ಒಂದು ಅನುಷ್ಠಾನ ಆಗ್ತಿರ್ತದೆ. ಆದ್ರೆ ಆ ಕಾಮಗಾರಿ ಸರ್ಕಾರದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾತ್ರ ನೀವು ಹೇಳ್ತೀರಿ ಗ್ರಾಮಸ್ಥರು. ಅಲ್ಲಿ ಏನು ಮಾಡಿದ್ರೆ ಏನೋ ಸರ್ಕಾರದವ್ರು ಏನೋ ಮಾಡಕತ್ತಾರೆ ಅಂತ ಹೇಳ್ತಾರೆ. ಬಟ್ ಸರ್ಕಾರದಲ್ಲಿ ಯಾವ ಇಲಾಖೆದವ್ರು ಕಾಮಗಾರಿ ಮಾಡ್ತಾ ಇದ್ದಾರೆ, ಆ ಕಾಮಗಾರಿಗೆ ಎಷ್ಟು ಅನುದಾನ ನಿಗದಿ ಮಾಡಿದ್ದಾರೆ, ಅದರಿಂದ ಜನರಿಗೆ ಎಷ್ಟು ಪ್ರಯೋಜನ ಐತಿ, ಪ್ರಯೋಜನ ಐತಿ ಇಲ್ಲ ಅನ್ನೋದ್ರ ಬಗ್ಗೆ ಜನರಿಗೆ ಮಾಹಿತಿ ಬೇಕಲ್ಲ. ಅದಕ್ಕೆ ಎಷ್ಟು ಅನುದಾನ ಖರ್ಚು ಮಾಡ್ತಾ ಇದ್ದಾರೆ, ಯಾವ ಇಲಾಖೆದವ್ರು ಮಾಡ್ತಾರೆ, ಇದ್ರ ಬಗ್ಗೆ ಸಮಗ್ರವಾದಂತ ಮಾಹಿತಿ ಗ್ರಾಮಸ್ಥರಿಗೆ ಇತ್ತು ಅಂತ ಹೇಳಿದ್ರೆ ಅದನ್ನ ನಾಳೆ ಅದರಲ್ಲಿ ಏನಾದರೂ ಒಂದು ಅದರಿಂದ ಗ್ರಾಮಸ್ಥರಿಗೆ ಮತ್ತು ಊರಿಗೆ ಅನುಕೂಲ ಆಯ್ತು ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಿ? ಏ, ಅದೊಂದು ಅಲ್ಲಿ ಒಂದು ಬ್ರಿಡ್ಜ್ ಅವಶ್ಯಕತೆ ಇತ್ತು, ಅದನ್ನ ಕಟ್ಟಿ ಚಲೋ ಮಾಡಿದ್ರು ನೋಡ್ರಿ, ಶಾಲೆ ಮಕ್ಕಳಿಗೆ ಹೋಗಕ್ ಬರ್ಲಕ್ ಅನುಕೂಲ ಆಯ್ತು ಅಂತ ಹೇಳ್ತೀರಿ.
ಸರ್ಕಾರದ ಉದ್ದೇಶ ಏನು? ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನೊಳಗೆ ಏನೈತಿ ಆ ಒಂದು ಕಾಮಗಾರಿಯನ್ನು ಮಾಡಿರ್ತಾರೆ. ಅದೇ ತೆರನಾಗಿ ನರೇಗಾ ಯೋಜನೆ ಅಡಿ ಮತ್ತು 15 ಹಣಕಾಸು ಯೋಜನೆ ಅಡಿ ಪ್ರತಿಯೊಂದು ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳು ಜನರಿಗೆ ಉಪಯೋಗ ಬರುವಂತ ಕಾಮಗಾರಿಗಳು ಆಗಿರಬೇಕು. ಯಾವ ಉದ್ದೇಶ ಇಟ್ಕೊಂಡು ಯೋಜನೆ ಜಾರಿಯಾಗಿದೆ, ಆ ಉದ್ದೇಶ 100% 100ರಷ್ಟು ಈಡೇರಿದೆಯೋ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ಏನೈತಿ ಸಾರ್ವಜನಿಕ ವಿಚಕ್ಷಣೆಗೆ ಒಳಪಡಿಸಿ ಖಚಿತಪಡಿಸಿಕೊಂಡು ಅದನ್ನ ಒಂದು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯ ವೇದಿಕೆಯಲ್ಲಿ ಗ್ರಾಮಸ್ಥರಿಗೆ ತಿಳಿ ಹೇಳಿ ಮಾಹಿತಿಯನ್ನು ನೀಡಿ ಅದನ್ನ ವ್ಯಾಪಕವಾಗಿ ಪರಿಣಾಮಕಾರಿಯಾಗಿ ಚರ್ಚೆಗೆ ಒಳಪಡಿಸಿ ಅಂತಿಮವಾಗಿ ಏನು ಗ್ರಾಮಸ್ಥರಿಂದ ಹೊರಬರುವಂತ ಒಂದು ಅಂತಿಮವಾದಂಥ ತೀರ್ಮಾನ ಇರುತ್ತೆ, ಅದನ್ನ ಏನೈತಿ ನಾವು ವರದಿಯೊಳಗೆ ದಾಖಲಿಸಿಕೊಂಡು ಮೇಲಾಧಿಕಾರಿಗಳಿಗೆ ವರದಿಯನ್ನ ಕಳಿಸಿಕೊಡುವಂತ ಒಂದು ಪ್ರಕ್ರಿಯೆ. ನಾನು ಹೇಳೋದು ಬಹುಶಃ ಅಂದ್ರೆ ಸಿಸ್ಟಮೆಟಿಕ್ ಆಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಕೆಲವೊಂದು ನಮ್ಮ ಗ್ರಾಮೀಣ ಪ್ರದೇಶದ ಇದರಲ್ಲಿ ಹೇಳ್ಬೇಕಾದ್ರೆ ಪಂಚಾಯತ್ ಏನ್ ಖರ್ಚು ಮಾಡ್ಯಾರ ಆ ಖರ್ಚದ ಲೆಕ್ಕಪತ್ರ ಏನೈತಿ ಜನರಿಗೆ ತಿಳಿಸ್ಬೇಕು. ಆ ಒಂದು ಕೆಲಸ ಏನೈತಿ ನಾವು ತಂಡದ ಒಂದು ಮುಖ್ಯಸ್ಥನಾಗಿ ಪಂಚಾಯತಿಯ ಒಂದು ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ತಮ್ಮೆಲ್ಲರ ಸಹಕಾರದಿಂದ ಮೊದಲನೇ ದಿವಸ ಪೂರ್ವಭಾವಿ ಸಭೆ ಮತ್ತು ಪ್ರಾಥಮಿಕವಾದಂಥ ಮಾಹಿತಿ ಮತ್ತು ಅಂಕಿ ಸಂಖ್ಯೆಗಳನ್ನ ಸಂಗ್ರಹಿಸುವುದರೊಂದಿಗೆ ಎರಡನೇ ದಿವಸ ಏನೈತಿ ಮನಿ ಭೇಟಿ ಮತ್ತು ದಾಖಲಾತಿಗಳ ಪರಿಶೀಲನೆ, ಕಾಮಗಾರಿಗಳ ಪರಿಶೀಲನೆ ಮತ್ತು ಏನಾದರೂ ಮಾಹಿತಿ ಕೊರತೆ ಇತ್ತು ಅಂತ ಅಂದ್ರೆ IC ಕಾರ್ಯಕ್ರಮಗಳನ್ನು ರೀತಿ ಸಂಘಟಿಸಿ ಜನರಿಗೆ ಮಾಹಿತಿಯನ್ನ ನೀಡುವುದು. ಅಂತಿಮವಾಗಿ ಏನು ಎಲ್ಲ ಪ್ರಕ್ರಿಯೆಗಳಿಂದ ಕಂಡುಕೊಂಡಿರ್ತಕ್ಕಂಥ ಒಂದು ಅಂಶಗಳನ್ನ ದಾಖಲಿಸಿಕೊಂಡು ಕೊನೆಯ ದಿವಸ ಈ ಒಂದು ಗ್ರಾಮ ಪಂಚಾಯತಿಗೆ ಅನುಷ್ಠಾನೇತರ ಇಲಾಖೆಯ ಅಧಿಕಾರಿಗಳಾದಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು BO ಅವ್ರನ್ನ ಈ ಪಂಚಾಯತಿಗೆ ನಿಯೋಜಿತ ಉಸ್ತುವಾರಿ ಅಧಿಕಾರಿಗಳ ಅಂತೇಳಿ ಮಾನ್ಯ ಸಿ ಅವರು ನಿಯುಕ್ತಿಗೊಳಿಸಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ತಮ್ಮೆಲ್ಲರ ಏನು ನಮ್ಮ ಚುನಾಯಿತ ಏನು ಬಾಡಿ ಇದೆ ಅವರ ಒಂದು ನೇತೃತ್ವದಲ್ಲಿ ಒಂದು ಗ್ರಾಮ ಸಭೆಯನ್ನ ಅಂದ್ರೆ ಬಹಿರಂಗ ಸಭಾ ವೇದಿಕೆಯನ್ನ ಮಾಡಿ ಅದರಲ್ಲಿ ಎರಡು ಯೋಜನೆಗಳಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳ ಮತ್ತು ಅವುಗಳಿಗೆ ತಗುಲಿರ್ತಕ್ಕಂಥ ಖರ್ಚು ವೆಚ್ಚಗಳು ಮತ್ತು ನೆಗೆಟಿವ್ ಮತ್ತು ಪಾಸಿಟಿವ್ ಏನಾದರೂ ಅಂಶಗಳು ಕಂಡು ಬಂದಂಥ ಪಕ್ಷದಲ್ಲಿ ಅವುಗಳನ್ನು ಕೂಡ ಅಂತೆ ತಮ್ಮ ಸಮಕ್ಷಮದಲ್ಲಿ ಅದನ್ನು ವರದಿಯ ರೂಪದಲ್ಲಿ ಎಲ್ಲ ಓದಿ ಹೇಳಿ ಅದನ್ನ ನಿಮ್ಮೊಂದಿಗೆ ಚರ್ಚಿಸಿ ಅಂತಿಮವಾದಂಥ ಒಂದು ತೀರ್ಮಾನವನ್ನ ತಮ್ಮೆಲ್ಲರ ಒಂದು ಒಪ್ಪಿಗೆಯನ್ನು ಪಡ್ಕೊಂಡು ಮೇಲಾಧಿಕಾರಿಗೆ ವರದಿಯನ್ನು ಕಳಿಸಿಕೊಟ್ಟು ಮುಂದಿನ 48 ಗಂಟೆ ಒಳಗಾಗಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತ ಅಂತಿಮ ವರದಿಯನ್ನ ಮಹಾತ್ಮ ಗಾಂಧಿ ನರೇಗಾ ಏನು ವೆಬ್ಸೈಟ್ ಇದೆ ಆ ವೆಬ್ಸೈಟ್ನಲ್ಲಿ ವರದಿಯನ್ನ ನಿಧೀಕರಿಸುವಂತ ಕೆಲಸ ಏನು ಒಂದು ಸಾಮಾಜಿಕ ಪರಿಶೋಧನೆ ಒಂದು ವ್ಯವಸ್ಥಾಪಕನಾಗಿ ನಾವು ಅದನ್ನ ಮಾಡಬೇಕಾಗುತ್ತೆ, ಅದನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಒಂದು ಸಭೆಯ ಉದ್ದೇಶ ತಮಗೆಲ್ಲ ತಿಳಿಸ್ಬೇಕಾಗಿತ್ತು, ಅದಕ್ಕೆ ತಿಳಿಸಿದ್ದೀವಿ. ಇವತ್ತಿನ ಸಭೆಗೆ ತಾವೆಲ್ಲರೂ ಬಂದಿರಿ. ಈ ಒಂದು ಎರಡು ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತು ಸೋಷಿಯಲ್ ಆಡಿಟ್ ಸಂಬಂಧಪಟ್ಟಂತೆ ಏನು ಆ 2022 ಮತ್ತು 23ನೇ ಅವಧಿಗೆ ಸಂಬಂಧಪಟ್ಟಂತ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ತಾಂತ್ರಿಕ ಸಿಬ್ಬಂದಿ ವರ್ಗದವರು ಯಾರ್ಯಾರು ಇದ್ದಾರ ಅವರಿಗೆಲ್ಲರಿಗೂ ಈಗಾಗಲೇ ಐತಿ ವೇಳಾಪಟ್ಟಿಯನ್ನು ಕಳಿಸಿಕೊಟ್ಟಿದ್ದೀನಿ. ಮತ್ತು ನಮ್ಮ ಕಾರ್ಯಕ್ರಮ ಅಧಿಕಾರಿಗಳು ಅವರೆಲ್ಲರನ್ನೂ ಕೂಡ ಇಂಥ ಸಂಬಂಧಪಟ್ಟವ್ರನ್ನ ಆಡಿಟ್ಗೆ ಸಂಬಂಧಪಟ್ಟಂತೆ ಏನೇನು ದಾಖಲಾತಿಗಳು ಎಲ್ಲೆಲ್ಲಿದಾವ, ಏನೇನಿದಾವ ಅವನ್ನೆಲ್ಲ ಐತಿ ನಮಗೆ ನಿಗದಿತ ಸಮಯದೊಳಗೆ ಹಾಜರುಪಡಿಸಬೇಕು. ಯಾವುದೇ ದಾಖಲಾತಿಗಳು ಆಡಿಟ್ಗೆ ಹಾಜರ ಆಗದೇ ಇರುವಂಥ ರೀತಿಯೊಳಗೆ ಆಗಬಾರ್ದು. ಯಾಕಂತ ಹೇಳಿದ್ರೆ ಖರ್ಚಾಗಿರ್ತಕ್ಕಂಥ ಏನು ಲೆಕ್ಕಪತ್ರ ಸಾರ್ವಜನಿಕರಿಗೆ ನಾನು ಅದನ್ನು ಓದಿ ಹೇಳ್ಬೇಕಾಗ್ತೈತಿ. ಅದು ಇಲ್ಲ ಅಂತ ಹೇಳಿದ್ರೆ ನಿಯಮಾನುಸಾರ ರೀತಿ ನಾವು ಅದನ್ನ ಮೇಲಾಧಿಕಾರಿಗಳ ಗಮನ ಸೆಳೆಯುವಂಥ ನಿಟ್ಟಿನೊಳಗೆ ನಾವು ಕೆಲಸ ಮಾಡಬೇಕಾಗ್ತೈತಿ. ಸೊ ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಎಲ್ಲ ತಾಂತ್ರಿಕ ಸಿಬ್ಬಂದಿ, ಈಗಾಗಲೇ ಹಿಂದಿನ ಅವಧಿಗೆ ಸಂಬಂಧಪಟ್ಟಂಗೆ ಶಂಕರ್ ಪೂಜಾರಿ ಅವರು ಬಂದಿದ್ದಾರೆ, ಈಗಿನ ಅವಧಿಗೆ ಸಂಬಂಧಪಟ್ಟಾಗ ನಮ್ಮ ಮಹೇಂದ್ರ ಪಾಟೀಲ್ ಅವರು ಬಂದಿದ್ದಾರೆ, ನಮ್ಮ ಕ್ರಿಯಾಶೀಲ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಇನ್ನು ಇನ್ನೊಬ್ಬರು ಅಭಿವೃದ್ಧಿ ಅಧಿಕಾರಿಗೆ ಸಂಬಂಧಪಟ್ಟಂಥ ಕರ್ತಗಳು ಎಲ್ಲವನ್ನು ತರಿಸ್ಕೊಂಡು ಹಾಜರುಪಡಿಸ್ಬೇಕಂತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅಭಿವೃದ್ಧಿ ಅಧಿಕಾರಿಗೆ ನಾನು ವಿನಂತಿ ಮಾಡ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ಪೂರ್ವಭಾವಿ ಸಭೆಗೆ ತಾವೆಲ್ಲರೂ ಭಾಗವಹಿಸಿರಿ. ನಮಗೆಲ್ಲ ರೀತಿಯಿಂದ ಅಗತ್ಯ ಸಹಕಾರ ನೀಡಬೇಕು ಮತ್ತು ಗ್ರಾಮ ಸಭೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸ್ಲಿಕ್ಕೆ ತಮ್ಮದು ಭಯಂಕರ ರೀತಿ ನಮ್ಗೆ ಸಹಕಾರ ಅಗತ್ಯ ಇದೆ. ಅದಕ್ಕೆ ದಯವಿಟ್ಟು ಆ ಗ್ರಾಮ ಸಭೆಗೆ ಏನು ಯೋಜನೆಯ ಸಂಗ್ರಹಿತ, ಅತಿ ಸಂಗ್ರಹಿತ ಮತ್ತು ಯೋಜನೆಗೆ ಒಳಪಟ್ಟಿರ್ತಕ್ಕಂಥ ಉದ್ಯೋಗ ಚೀಟಿದಾರರು, ಫಲಾನುಭವಿಗಳು ಎಲ್ಲರೂ ಗ್ರಾಮ ಸಭೆಗೆ ಕಡ್ಡಾಯವಾಗಿ ಹಾಜರಾಗುವ ರೀತಿಯೊಳಗ ತಾವೆಲ್ಲರೂ ರೀತಿ ಒಂದು 4 ದಿವಸ ನಮಗೆ ಸಹಕರಿಸಬೇಕು. ಅವರೆಲ್ಲರೂ ಗ್ರಾಮ ಸಭೆಗೆ ಬಂದು ಹಾಜರಾಗಿ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸ್ಲಕ್ಕ ನಮಗೆ ಸಹಕರಿಸಬೇಕು ಅಂತ ಹೇಳಿ ನಮ್ಮ ಪೂರ್ವ ಸಭೆಯನ್ನು ಉದ್ದೇಶಿಸಿ ನಾನು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ರಿ. ತಮ್ದು ಏನಾದರೂ ಇತ್ತಪ್ಪ ಅಂತಂದ್ರೆ ನಾವು ತಾವು ನೇರವಾಗಿ ಚರ್ಚೆ ಮಾಡ್ಬೋದು. ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದ ನಾವು ಇದೀವಿ, ನಮ್ಮ ತಾಂತ್ರಿಕ ಸಿಬ್ಬಂದಿ ಅವರು ಇದ್ದಾರೆ. ತಮ್ಮ ಒಂದು ಅಹವಾಲಿಗೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ನಾನು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ.
ಚಾ ಹಾಕಪ್ಪ.